Friends, ನಾನು ಜಕ್ನೂರಿಗೆ ಹೋಗ್ತಾ ಇದ್ದೀನಿ. ಅಲ್ಲೇನೋ ಶಿವನ ಮೂರ್ತಿ ಅಂತ. ಸೊ ಹೋಗೋಣ, ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗೋಣ. ಸಿದ್ಧಲಿಂಗೇಶ್ವರ.
ಜಕನೂರು ಈ ಗ್ರಾಮ ಜಮಖಂಡಿಯಿಂದ 11 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಯ ಪ್ರೇಕ್ಷಣೀಯ ಸ್ಥಳವೆಂದರೆ ಶಿವನ ಮೂರ್ತಿ. ಸೊ ಅಲ್ಲಿ ನಿಮಗೆ ಬೋರ್ಡ್ ಕೂಡ ಹಾಕಿದ್ದಾರೆ. ಜೊತೆಗೆ ಈಗ ನಿಮ್ಗೆ ತೋರಿಸ್ತಾ ಇದ್ದೀನಲ್ವಾ, ಅದು ಶಿವಲಿಂಗ. ಬಹಳ ಅದ್ಭುತವಾಗಿದೆ ನೋಡಲಿಕ್ಕೆ. ಈಗ ನಾನು ಆ ಮೂರ್ತಿಯ ಕಡೆಗೆ ಹೊಂಟಿದ್ದೇನೆ. ಸೊ ನಿಮಗೆ ಮೂರ್ತಿಯ ದರ್ಶನ ಕೂಡ ಮಾಡ್ತೀನಿ. ಎಲ್ಲರೂ ಶಿವನ ಮೂರ್ತಿಯನ್ನು ನೋಡಿ ಪುನೀತರಾಗಿ. ಜೊತೆಗೆ ಆ ಮೂರ್ತಿ ತುಂಬ ಸುಂದರವಾಗಿದೆ, ಬಹಳ ಅದ್ಭುತ ನೋಟವನ್ನು ಹೊಂದಿದೆ. ಸೊ ಈಗ ನಾವು ಅಲ್ಲಿಗೆ ಹೋಗೋಣ, ಬನ್ನಿ ಎಲ್ಲರೂ.
ಹಾಯ್ ಫ್ರೆಂಡ್ಸ್, ಇಲ್ಲಿ ಶಿವನ ಮೂರ್ತಿ ಇದೆ. ಸೊ ಅಲ್ಲಿ ಬಂದಿದ್ದೀನಿ, ಒಂದ್ಸಲ ತೋರಿಸ್ಬಿಡೋಣ. ಸೊ ಭಾಳ ದೊಡ್ಡದಾದ ಶಿವನ ಮೂರ್ತಿ ಅದು. ತುಂಬ ಚೆನ್ನಾಗಿ.
ನೀವು ಈಗಾಗಲೇ ಮುರುಡೇಶ್ವರದಲ್ಲೂ ಕೂಡ ದೊಡ್ಡದಾದ ಶಿವನ ಪ್ರತಿಮೆಯನ್ನು ನೋಡೇ ಇರ್ತೀರ. ಸೊ ಇಲ್ಲೇ ಜಕನೂರದಲ್ಲಿ ಕೂಡ ಈ ಒಂದು ದೊಡ್ಡದಾದ ಶಿವನ ಒಂದು ಮೂರ್ತಿ ಇದೆ. ಸೊ ಎಲ್ಲರೂ ನೋಡಿ ಪುನೀತರಾಗೋಣ. ಓಂ ನಮಃ ಶಿವಾಯ. ಕಟ್ಟಿಕೆರೆಗೆ ತಮಗೆಲ್ಲರಿಗೂ ಸ್ವಾಗತ.
ನೆಕ್ಸ್ಟ್ ಈಗ ಕಟ್ಟಿಕೆರೆ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಸೊ ಕಟ್ಟಿಕೆರೆ ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಸೊ ಪ್ರತಿಯೊಂದು ಪಾಯಿಂಟನ್ನು ಕೂಡ ಅಲ್ಲಿ ಕವರ್ ಮಾಡ್ತೀನಿ. ಸೊ ಕಂಪ್ಲೀಟಾಗಿ ನೋಡಿ ವಿಡಿಯೋನ. ತುಂಬ ಚೆನ್ನಾಗಿದೆ ಅದು. ಹೇಳಂಗಿಲ್ಲ.
ಇಲ್ಲಿ ಸಂಬಂಧಪಟ್ಟ ಮಾಹಿತಿಯನ್ನು ಪೇಸ್ಟ್ ಮಾಡಿದ್ದಾರೆ. ಆದರೆ ಒಂದು ಆ ಪ್ರಾಣಿಗಳೇ ಅಲ್ಲಿಲ್ಲ. ಹಾಗೆ ಮುಂದೆ ಸಾಗೋಣ ಬನ್ನಿ. ಸೈಡ್ ರೋಡ್ಗಳಲ್ಲಿ ಹಸಿರು ಬಣ್ಣವನ್ನು ತುಂಬಿರ್ತಕ್ಕಂಥ ಮರಗಳಿದ್ದಾವೆ. ಸೊ ಹಾಗೆ ಮುಂದೆ ಸಾಗೋಣ. ಸೊ ಇಲ್ಲಿ ನಿಮಗೆ ಒಂದು ಕೆರೆ ಕೂಡ ಕಾಣ್ತಾ ಇದೆ. ಸೊ ತಾವೆಲ್ಲರೂ ನೋಡ್ಬೋದು. ಈಗ ನೋಡಿ, ವೇಟ್ ಮಾಡಿ. ಓಕೆ ಓಕೆ, ಈಗ ನೋಡಿ ಕೆರೆ ಕಾಣ್ತಾ ಇದೆ, ಹೌದಲ್ವಾ? ಸೊ ಈ ಕೆರೆ ಒಂದು ಪಕ್ಕದಲ್ಲಿ ಒಂದು ಬೋರ್ಡನ್ನು ಕೂಡ ಹಾಕಿದ್ದಾರೆ, ಪಾದಚಾರಿ ರಸ್ತೆ ಅಂತ ಹೇಳಿ. ಸೊ ಇಲ್ಲಿ ನೀವು ಕೂಡ ಹೋಗಿ ಬರ್ಬೋದು. ಪಾದಚಾರಿಗಳಂದ್ರೆ ನಾವೇ. ಸೊ ಹಾಗೆ ಮುಂದೆ ಸಾಗೋಣ.
ಈಗ ಕಟ್ಟಿಕೆರೆಯ ಒಳಭಾಗದಲ್ಲಿ ಬಂದಿದ್ದೀವಿ. ಸೊ ಇಲ್ಲಿ ಕೆರೆ ಹಾಗೂ ಮುಂದೆ ಭಾಳ ಇಂಪಾರ್ಟೆಂಟ್ ಅಂದರೆ ಬಹಳ ಮುಖ್ಯವಾಗಿ ನೋಡ್ತಕ್ಕಂಥ ಪ್ಲೇಸ್ಗಳು ಬರ್ತವೆ. ಅವುಗಳು ಎಲ್ಲವನ್ನ ತೋರಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ಹಕ್ಕಿಗಳ ಕಲರವ ಇರ್ಬೋದು, ಆಮೇಲೆ ಸುಂದರವಾದ ಪರಿಸರ, ರೋಡ್ಗಳು ಕೂಡ ಅಷ್ಟೇ ಚೆನ್ನಾಗಿದ್ದಾವೆ. ಹಾಗೆ ಮುಂದೆ ಸಾಗುತ್ತಾ ಹೋಗೋಣ ಬನ್ನಿ. ಮತ್ತೇನಿದೆ ಅಂತ ನೋಡ್ತಾ ಹೋಗೋಣ.
ದೀಪ.
ಸೊ ನೋಡಿ, ಈ ರೋಡು ಎಷ್ಟು ಚೆನ್ನಾಗಿದೆ ಅಲ್ವಾ?
ಈಗ ಹಾಗೆ ಮುಂದೆ ಸಾಗ್ತಾ ಇದ್ದೀನಿ. ಮತ್ತೇನಾದ್ರು ಇಲ್ಲೆಲ್ಲ ಏನು ವಿಶೇಷ ಇದೆ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಸೊ ಪ್ರತಿಯೊಂದು ಇಷ್ಟ ಆಗುತ್ತೆ ನಿಮಗೆ ಇಲ್ಲಿ. ಸೊ ಹಾಗಾಗಿ ನೀವು ಕೂಡ ಒಂದು ಸಲ ಭೇಟಿ ಕೊಡಿ.
ಒಂದು ಸುಂದರವಾದ ಪಯಣ ಅಂತ ಹೇಳ್ಬೋದು. ನನಗಂತೂ ಕಾಡಿನಲ್ಲಿ ಹೋದ ಹಾಗೆ ಭಾಸ ಆಗುತ್ತೆ, ಅಷ್ಟು ಚೆನ್ನಾಗಿ ಇಲ್ಲಿ ರೋಡ್ಗಳಿರ್ಬೋದು, ಮತ್ತು ಪರಿಸರ ಇರ್ಬೋದು, ಉದ್ಯಾನವನ ಇರ್ಬೋದು. ಭಾಳ ಜನ ಪ್ರವಾಸಿಗರು ಇಲ್ಲಿ ಬರ್ತಾರೆ, ನೋಡಿ ಖುಷಿ ಪಡ್ತಾರೆ. ಈಗ ಈ ಒಂದು ಪ್ರವಾಸದ ಇನ್ನೊಂದು ಹಂತಕ್ಕೆ ಹೊರಟಿದೆ ನೋಡಿ. ಇದು ಬಹಳ ಇಂಪಾರ್ಟೆಂಟು. ಈಗ ಹಳ್ಳಿಗಳಲ್ಲಿ ಯಾವ ರೀತಿ ಜನ ಇರ್ತಾರೆ ಅನ್ನೋದನ್ನು ಇಲ್ಲಿ ತೋರಿಸಿದ್ದಾರೆ. ಸೊ ಮೂರ್ತಿಗಳ ಮೂಲಕ ಅಲ್ಲಿ ಶೋ ಮಾಡ್ತಾ ಇದ್ದಾರೆ. ಸೊ ಇವು ನೋಡೋಕೆ ತುಂಬ ಚೆನ್ನಾಗಿದ್ದಾವೆ. ಸೊ ಒನ್ ಬೈ ಒನ್ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ ನೋಡಿ. ಸೊ ಇಲ್ಲಿ ನೋಡಿ, ನೀವು ಚಿತ್ರದಲ್ಲಿ ನೋಡ್ಬೋದು, ಬಟ್ಟೆ ಒಗಿತಾ ಇದ್ದಾರೆ. ಆಮೇಲೆ ಆ ನೀರಿನ ಶಬ್ದ ಇರ್ಬೋದು, ಜುಳ್ ಜುಳ್ ಅಂದ್ರೆ ನೀರು ಶಬ್ದ, ನೀರು ತುಂಬ್ತಾ ಇದ್ದಾರೆ ನೋಡಿ ಇಲ್ಲೆಲ್ಲ. ಅವಾಗೆಲ್ಲ ಮೊದಲು ಕೊಳವೆ ಬಾವಿಗಳಿದ್ದಲ್ವ. ಸೊ ಇದಕ್ಕೆ ನಾನು ನೋಡ್ಬೋದು ನೀವು. ಅಲ್ಲಿ ಹೆಣ್ಮಕ್ಳು ಕೂಡ ಗಂಡು ಮಕ್ಕಳು ನೀರನ್ನು ಸೇರ್ತಾರೆ. ನೀರು ಸೇದು ಬಾವಿಗಳು ಅಂತ ಕರಿತಾ ಇದ್ರು ನಮ್ಮಲ್ಲಿ. ಸೊ ಅವ್ರು ಇಲ್ಲಿ ನೀರಿನ ಸಪ್ಪಳ ಇರ್ಬೋದು. ಇದೆಲ್ಲ ಹಳ್ಳಿಗಳಲ್ಲಿ ಸಾಮಾನ್ಯ ಕಂಡು ಬರ್ತಕ್ಕಂಥ. ಇಲ್ಲಿ ಕ್ಷೌರಿಕ ನೋಡಿ, ಕ್ಷೌರವನ್ನು ಮಾಡ್ತಾ ಇದ್ದಾನೆ. ಆ ಹಕ್ಕಿಗಳ ಕಲರವ ಇರ್ಬೋದು ನೋಡಿ, ಎತ್ತು. ಈ ಹಳ್ಳಿಗಳಲ್ಲಿ ಹೋದರೆ ಇದೇ ವಾತಾವರಣ ಇರುತ್ತೆ. ಈಗೂ ಕೂಡ ಇದೆ, ಈಗೂ ಕೂಡ ನಾವು ಮಿಸ್ ಮಾಡ್ಕೋತಾ ಇದ್ದೀವಿ ಅನ್ಕೋತೀನಿ. ಹಳ್ಳಿಗಳಲ್ಲಿ ಇದೆ ತುಂಬ ನಿಮಗೆ ಅದ್ಭುತವಾಗಿ ಕಾಣುತ್ತೆ. ಅದೇ ವಾತಾವರಣ ಇಲ್ಲಿ ಕೊಟ್ಟಿದ್ದಾರೆ. ಹಾಗೆ ಮುಂದಕ್ಕೆ ಸಾಗೋಣ ಬನ್ನಿ. ಸೊ ನೋಡಿ, ಕಟ್ಟಿಗೆಯನ್ನು ಹೊಡಿತಾ ಇದ್ದಾರೆ, ದನಗಳಿದ್ದಾವೆ. ಆ ಸುಂದರವಾಗಿರ್ತಕ್ಕಂಥ ಹಸಿರುಮಯ ವಾತಾವರಣ ಇರ್ಬೋದು.
ಸೊ ಇಲ್ಲಿ ನೋಡಿ ಕುಸ್ತಿ ಪೈಲ್ವಾನರು. ಹಳ್ಳಿಗಳಲ್ಲೆಲ್ಲ ಕುಸ್ತಿ ಬಹಳ ಫೇಮಸ್ಸು. ಆಮೇಲೆ ಹಳ್ಳಿಗಳಲ್ಲಿ ಎತ್ತುಗಳು, ಆಕಳುಗಳು ಸಾಮಾನ್ಯ ಕಂಡು ಬರ್ತವೆ. ರೈತಾಪಿ ವರ್ಗ ಭಾಳ ಇರುತ್ತೆ. ಇಲ್ಲಿ ಮೇಷ್ಟ್ರು ಪಾಠ ಮಾಡ್ತಾ ಇದ್ದಾರೆ. ಪಾಠಶಾಲೆ ಹೆಂಗಿದೆ ನೋಡಿ.
ಸೊ ಇದು ತುಂಬ ಅದ್ಭುತವಾಗಿದೆ. ಸೊ ನೋಡಿ, ಅಲ್ಲಿ ಹಾಲು ಕರಿತಾ ಇದ್ದಾರೆ. ಸೊ ನೀವು ಪ್ರತಿಯೊಂದು ನೋಡ್ಬೋದು ಅಲ್ಲಿ. ಇಲ್ಲಿ ಮಾತನಾಡ್ತಾ ಕೂತಿದ್ದಾರೆ ಅನ್ಕೋತೀನಿ. ಸೊ ನೀವು ಕೂಡ ಒಮ್ಮೆ ಕಟ್ಟಿಕೆರೆಗೆ ಭೇಟಿ ಕೊಡಿ.
ಮಕ್ಕಳು ಆರಾಮಾಗಿ ಆಟ ಆಡ್ತಾ ಇದ್ದಾರೆ. ಇಲ್ಲಿ ಟೇಲರು ಬಟ್ಟೆಯನ್ನು ಹೊಲಿತಾ ಇದ್ದಾನೆ. ಇಲ್ಲಿ ಹಳ್ಳಿಗಳೆಲ್ಲ ಸಾಮಾನ್ಯವಾಗಿ ಕಂಡು ಬರ್ತದೆ ಇದೆಲ್ಲ. ಕಿರಾಣಿ ಅಂಗಡಿ ಇದೆ ನೋಡಿ, ಸಣ್ಣ ಪುಟ್ಟ ಪುಟ್ಟ ಕಿರಾಣಿ ಅಂಗಡಿಗಳು ಇರ್ತವೆ ಹಳ್ಳಿಗಳಲ್ಲಿ. ಇಲ್ಲಿ ಮಡಿಕೆ ಮಾಡ್ತಾ ಇದ್ದಾರೆ, ಕುಂಬಾರ ಮಡಿಕೆಯನ್ನು ಮಾಡ್ತಾ ಇದ್ದಾನೆ. ಸೊ ಭಾಳ ವಿಹಂಗಮ ನೋಟ ಅಂತ ಹೇಳ್ಬೋದು. ಆಮೇಲೆ ನಿಮ್ಗೆ ಹಸಿರು ಅಂತ ಕಾಣೋದು ಹಳ್ಳಿಗಳಲ್ಲೇ. ಆಮೇಲೆ ಹಳ್ಳಿ ಜನ ಒಳ್ಳೆ ಜನ ಅಂತ ಹೇಳ್ತಾರೆ. ಹಳ್ಳಿಲಿರ್ತಕ್ಕಂಥ ಜನ ತುಂಬ ಒಳ್ಳೆಯವರು. ಅವರು ಫಾಲೋ ಮಾಡ್ತಕ್ಕಂಥ ಸಂಸ್ಕೃತಿ ಕೂಡ ತುಂಬ ಒಳ್ಳೆಯದು. ಇಲ್ಲಿ ನೋಡಿ ಎಮ್ಮೆಗಳು, ಎಮ್ಮೆಗಳು ಹೌದಲ್ವಾ, ಏನು ಅದ್ಭುತ ಆಗಿದೆ ನೋಡಿ.
ವಿಡಿಯೋದಲ್ಲಿ ಪ್ರತಿಯೊಂದನ್ನು ನಿಮಗೆ ಕವರ್ ಮಾಡಿ ತೋರಿಸಿದ್ದೀನಿ. ಸೊ ನೀವು ಸಾಧ್ಯವಾದರೆ ಟೈಮ್ ಸಿಕ್ಕಾಗ ಕಟ್ಟಿಕೆರೆಗೆ ಭೇಟಿ ಕೊಡಿ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಹೋಪ್ ಈ ವಿಡಿಯೋ ನೀವು ಎಂಜಾಯ್ ಮಾಡಿದ್ರೆ ಅನ್ಕೋತೀನಿ.
ಎಲ್ಲರಿಗೂ ಜಮಖಂಡಿಯ ಮತ್ತೊಂದು ಪ್ರೇಕ್ಷಣೀಯ ಸ್ಥಳ ರಾಮತೀರ್ಥಕ್ಕೆ ಸ್ವಾಗತ ಗೆಳೆಯರೇ. ramtirth ಇದು ಬೆಟ್ಟಗಳ ಮೇಲೆ ಸುಂದರವಾದ ಅರಮನೆಯಾಗಿದೆ. ಹಿಂದೂ ದೇವರುಗಳ ದೇವಾಲಯಗಳು ಮತ್ತು ಗಡಿಯಾರದ ಗೋಪುರವನ್ನು ಹೊಂದಿದೆ. ಇದು ನಿಜವಾಗಿಯೂ ಸಂಜೆ ಭೇಟಿ ನೀಡಲು ಸುಂದರವಾದ ಸ್ಥಳವಾಗಿದೆ. ಸ್ವಾತಂತ್ರ್ಯದ ಮೊದಲು ಜಮಖಂಡಿ ಒಂದು ಸಣ್ಣ ಪ್ರಜಾಪ್ರಭುತ್ವದ ರಾಜ್ಯವಾಗಿತ್ತು. ಪಟವರ್ಧನ್ ಕುಟುಂಬದಿಂದ ಆಳಲ್ಪಟ್ಟಿದೆ. ಇದು ಹತ್ತಿರದ ಹಲವಾರು ಸಣ್ಣ ರಾಜಪ್ರಭುತ್ವದ ರಾಜ್ಯಗಳನ್ನು ಸಹ ಆಳಿತು. ಇವರಲ್ಲಿ ಸಾಂಗ್ಲಿ, ಮೀರಜ್ ಮತ್ತು ಕುರಂದವಾಡದ ಆಡಳಿತಗಾರರು ಮತ್ತು ಬುದ್ಗಾಂವ್ ಮತ್ತು ತಾಸ್ಗಾಂವ್ ಮುಖ್ಯಸ್ಥರು ಸೇರಿದ್ದರು. ಈ ಎಲ್ಲ ಆಡಳಿತ ಕುಟುಂಬಗಳು ಸಾಮಾನ್ಯ ಪೂರ್ವಜರಿಂದ ವಂಶಸ್ಥರೆಂದು ಹೇಳಿಕೊಂಡಿವೆ. ಅವರು ಕಿಂಕನ್ ಪ್ರದೇಶದಿಂದ ಬ್ರಾಹ್ಮಣ ಆಗಿದ್ದ ಹರಿ ಪಟವರ್ಧನ್ ಅವರು 1722ರಲ್ಲಿ ಎರಡನೆಯ ಪೇಶ್ವೆಯ ದಿನಗಳಲ್ಲಿ ವಿಭಿನ್ನತೆಗೆ ಏರಿದರು. ಅವರು ತಮ್ಮ ಧರ್ಮನಿಷ್ಠೆ, ಸಂತ ಮತ್ತು ವೈದಿಕ ಜ್ಞಾನಕ್ಕೆ ಹೆಸರುವಾಸಿಯಾಗಿದ್ದರು. ಜಮಖಂಡಿ 16 ಗನ್ ಸೆಲ್ಯೂಟ್ ರಾಜ್ಯವಾಗಿತ್ತು. ಟಿಪ್ಪು ಸುಲ್ತಾನನನ್ನು ಯುದ್ಧದಲ್ಲಿ ಸೋಲಿಸಿದ ನಂತರ ರಾಜ್ಯವು ಪ್ರತಿಷ್ಠೆಯನ್ನು ಗಳಿಸಿತು.
ಹಲೋ ಫ್ರೆಂಡ್ಸ್, ಇದು ramtirth. ramtirth ಹಳೆ ಕಟ್ಟಡ ತುಂಬ. ಇಲ್ಲೊಂದು ದೇವಸ್ಥಾನ ಕೂಡ ಇದೆ, ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ. ಸೊ ಹಾಗೆ ಮುಂದೆ ತೋರಿಸೋದು ನೋಡಿ. ದೇವಸ್ಥಾನ ಇದು. ಸೊ ಶಿವನ ಮೂರ್ತಿ ಇದೆ. ಸೊ ಎಲ್ಲರೂ ದರ್ಶನ ತಗೊಳ್ಳಿ. ಓಂ ನಮಃ ಶಿವಾಯ.
ಜಮಖಂಡಿಯ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಬೆಂಬಲಕ್ಕಾಗಿ ಪುಣೆಯಲ್ಲಿ SP ಕಾಲೇಜನ್ನು ಸ್ಥಾಪಿಸಲಾಯಿತು ಮತ್ತು ಮೊದಲ ಚಕ್ರವರ್ತಿ ಎಲ್ಲ ಆಸ್ತಿಯನ್ನು ಸರ್ಕಾರಕ್ಕೆ ವಾಪಸ್ ಹಿಂತಿರುಗಿಸಿದರು. ಇಲ್ಲಿಯ ವೈಭವ ಹಾಗೂ ಈ ಒಂದು ಹಳೆಯ ಗತಶೈಲಿಯ ವೈಭವವನ್ನು ನಾವು ಕಣ್ಣಾರೆಯಲ್ಲಿ ಕಣ್ಣು ತುಂಬ್ಕೋಬಹುದು.
ಸೊ ಇದು ಗುರುದತ್ತ ಮಂದಿರ, ಇದು ಕೂಡ ರಾಮೇಶ್ವರದಲ್ಲಿ ಬರುತ್ತೆ. ಸೊ ಎಲ್ಲವೂ ಅವನೇ, ಶಿವನ ಅವತಾರವೆಲ್ಲವೂ.
ಈ ರಾಮತೀರ್ಥವನ್ನು, ಇದರ ಒಂದು ಸೊಬಗನ್ನು ಎಷ್ಟು ನೋಡಿದರೂ ನೋಡಬೇಕು ಅಂತಕ್ಕಂಥ ಮನಸ್ಸಿನಲ್ಲೇ ಬರ್ತದೆ. ಅಷ್ಟು ಅದ್ಭುತವಾಗಿದೆ ನೋಡಿ. ಓಲ್ಡ್ is gold ಅಂತ ಹೇಳ್ತಾರೆ. ಅಷ್ಟು ಹಳೆಯದಾದ ಅರಮನೆ ಇದ್ದರೂ ಕೂಡ ಆ ಒಂದು ವೈಭವಕ್ಕೆ ಯಾವುದೇ ಕೊರತೆ ಇಲ್ಲ, ಅಷ್ಟು ಚೆನ್ನಾಗಿದೆ. ನೀವು ಕೂಡ ಸಮಯ ಸಿಕ್ಕಾಗ ಈ ಒಂದು ಅರಮನೆಯ ಒಂದು ಸೊಬಗನ್ನು ನೀವು ಕೂಡ ಸವಿಯಲು ಬನ್ನಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಎಷ್ಟು ಸುಂದರವಾಗಿರ್ತಕ್ಕಂಥ ಒಂದು ವಾತಾವರಣ ಇರ್ಬೋದು. ಆಮೇಲೆ ಇದು ಜಮಖಂಡಿ ಪಟ್ಟಣ, ಇದು ತಾಲೂಕಿನಿಂದ ಬಹಳ ದೂರದಲ್ಲಿದೆ. ಸೊ ನೀವು ಬೈಕ್ ಮೂಲಕನೂ ಬರ್ಬೋದು ಅಥವಾ ರಿಕ್ಷಾ ಮೂಲಕ, ಬೇರೆ ಯಾವುದೇ ವಾಹನ ಮೂಲಕ ನೀವು ಇಲ್ಲಿ ಬರ್ಬೋದು. ಹಾಗೆ ಇಲ್ಲಿಯ ಒಂದು ಮನೋಹರವಾಗಿರ್ತಕ್ಕಂಥ ಸೊಬಗನ್ನು ಸವಿಯಬಹುದು. ಆಮೇಲೆ ನಿಮಗೆ ತುಂಬ ಬೇಜಾರಾದಾಗ ತುಂಬ ಒಂದು ಖುಷಿ ಕೊಡ್ತಕ್ಕಂಥ ಒಂದು ಸ್ಥಳ ಅಂತ ಹೇಳ್ಬೋದು. ಸೊ ಸಮಯ ಸಿಕ್ಕರೆ ಬಂದು ನೋಡಿ. ಆಮೇಲೆ ಶ್ರೀರಾಮಚಂದ್ರ ಇರ್ತಕ್ಕಂಥ ಒಂದು ಸ್ಥಳ, ಅದನ್ನು ನೀವು ನೋಡ್ಬೋದು.
ಸೊ ಪ್ರವಾಸದ ಕೊನೆ ಹಂತಕ್ಕೆ ಬಂದಿದ್ದೀವಿ. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮೊದಲೇ ಕಟ್ಟಿಕೆರೆ ಇರ್ಬೋದು, ಮತ್ತು ಜಕನೂರು ಶಿವನ ಮೂರ್ತಿ ಇರ್ಬೋದು, ಮತ್ತು ರಾಮೇಶ್ವರಂ ಒಂದು ಮೂರ್ತಿ ಮತ್ತು ಅರಮನೆ ಇರ್ಬೋದು. ಸೊ ಎಲ್ಲವನ್ನು ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.